Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ಸರ್ಕಾರ ರಾಜ್ಯದಾದ್ಯಂತ ದೇವದಾಸಿ ಮಹಿಳೆಯರು ಮತ್ತು ಅವರ ಇನ್ನೂ ಎರಡು ತಲೆಮಾರು ಅಂದರೆ ಮಕ್ಕಳು ಮೊಮ್ಮಕ್ಕಳ ಗಣತಿಯನ್ನು ಮಾಡೋದಕ್ಕೆ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ಸಂಘಟನೆಯ ಒತ್ತಾಯದ ಮೇರೆಗೆ ಇವತ್ತು ಒಪ್ಕೊಂಡಿದೆ. ಅದನ್ನು ನಾವು ಸ್ವಾಗತ ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನಾ ಸಂಘದಿಂದ ಫಲಾನುಭವಿಗಳನ್ನು ಕೂಡ ಇವತ್ತು ಕಾಯ್ದೆಯಲ್ಲಿ ಸೇರಿಸಬೇಕು, ಅವ್ರಿಗೂ ಹೊಣೆಗಾರಿಕೆಯನ್ನು ನಿಗದಿ ಮಾಡಬೇಕು ಅಂತ ಹೇಳಿದ್ವಿ. ಅದನ್ನು ಅವರು ಒಪ್ಕೊಂಡಿದ್ದಾರೆ, ಅದನ್ನು ನಾವು ಸ್ವಾಗತ ಮಾಡ್ತಾ ಇದ್ವಿ. ಆದ್ರೆ ಏನು ಮೂರು ತಲೆಮಾರು ಅವರನ್ನ ಗಣತಿ ಮಾಡಬೇಕು ಅಂತ ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದರಲ್ಲಿ ಸಾಕಷ್ಟು ತೊಂದರೆಗಳಿದ್ದಾವೆ, ಅಸಮರ್ಪಕತೆ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಯಾಕಂದ್ರೆ 45 ದಿವಸದಲ್ಲಿ ಸರ್ವೆ ಮಾಡ್ಬೇಕು ಅಂತ ಹೇಳಿದ್ದಾರೆ. ತಾಲೂಕಿಗೆ ಒಂದೇ ಒಂದು ಕಂಪ್ಯೂಟರ್ ಇಟ್ಕೊಂಡು ಅದಕ್ಕೂ ಸರ್ವರ್ ಸಮಸ್ಯೆ, ನೂರಾರು ಜನ ಮಹಿಳೆಯರು ದಿನನಿತ್ಯ ಬಂದು ಕಾದು ಸರ್ವೆ ಮಾಡ್ತಕ್ಕಂಥ ಒಂದು ತೊಂದರೆ ಇದೆ. ಸೊ ನಾವೇನ್ ಹೇಳ್ತಾ ಇದೀವಿ, ಕನಿಷ್ಠ ಒಂದು 3-4 ಕಂಪ್ಯೂಟರ್ ಆದ್ರೂ ಇಟ್ಕೊಳ್ರಿ, ಸಿಬ್ಬಂದಿ ಇಟ್ಕೊಳ್ರಿ, ಎಲ್ಲರನ್ನೂ ನೀವು ಸರ್ವೆ ಮಾಡೋದಕ್ಕೆ ಸಾಧ್ಯ ಆಗ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ವಿ. ಬಂದವರಿಗೆ ಅಲ್ಲಿ ಕೂಡೋದಕ್ಕೆ ಒಂದು ವ್ಯವಸ್ಥೆ, ವಯಸ್ಸಾದವರು ಬಂದಿರ್ತಾರೆ, ಅವ್ರಿಗೊಂದಿಷ್ಟು ಕುಡಿಯೋ ನೀರು, ಊಟ, ತಿಂಡಿ ಎಲ್ಲ ವ್ಯವಸ್ಥೆ ಮಾಡ್ತಾ ಕೇಳ್ತಾರೆ. ಎರಡನೇದೇನು, ಈಗ Ballari ಜಿಲ್ಲಾಧಿಕಾರಿ, Ballari ಯ ಅಧಿಕಾರಿಗಳು ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. 84ರ ನಂತರ ಹುಟ್ಟಿದವ್ರನ್ನ ಸರ್ವೆ ಮಾಡಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಮಾತ್ರ ಅಲ್ಲ, ಅಕಸ್ಮಾತ್ ಯಾರನ್ನ ಬಂದ್ರೆ ಜೈಲಿಗೆ ಹಾಕ್ತೀವಿ ಅಂತ ಹೇಳಿ ಬೆದರಿಸಿದ್ದಾರೆ. ಅಂದ್ರೆ ಅರ್ಥ ಏನು? 84ರ ನಂತರ ಆದಂತವ್ರನ್ನ ನಾವು ಸರ್ವೆ ಮಾಡಲ್ಲ ಅಂತ ಅದರ ಅರ್ಥ. ಸೊ ಈ ರೀತಿಯ ತೊಂದರೆಗಳು ಇದರಲ್ಲಿದ್ದಾವೆ. ಆದ್ರೆ ರಾಜ್ಯ ಮಟ್ಟದ ಸರ್ವೆ ಮಾಡುವಾಗ ಹೇಳಿದ್ರೆ ಎಲ್ಲರನ್ನೂ ನಾವು ಸರ್ವೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನ ಸರಿಪಡಿಸ್ಬೇಕು. ಎಲ್ಲಾ ಮಹಿಳೆಯರು ಕೂಡ ಸಾಮಾಜಿಕ ದೌರ್ಜನ್ಯಕ್ಕೆ ಒಳಗಾದಂತವರು, ಅವರನ್ನ ನೀವು ಸರ್ವೆಯಲ್ಲಿ ಸೇರಿಸ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಮುಖ್ಯಮಂತ್ರಿಗಳಿಗೆ ಓಪನ್ ಆಗಿ ಒಂದು ಪತ್ರವನ್ನು ಕೂಡ ಬರೆದಿದ್ವಿ. ಇಷ್ಟು ಮುಖ್ಯವಾದ.
ನಮ್ದೇನು ಬೇಡಿಕೆ, ಸರ್ವೆಯಿಂದ ಯಾರೂ ಹೊರಗುಳಿಬಾರ್ದು ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ. ಅವರು ಒಪ್ಕೊಂಡಿದ್ರು, ಯಾರನ್ನೂ ಹೊರಗೆ ಬಿಡಂಗಿಲ್ಲ, ಯಾರು ದೇವದಾಸಿ ಅಂತ ಹೆಣ್ಮಕ್ಳು ಮುಂದೆ ಬರ್ತಾರ, ಅರ್ಜಿ ಕೊಡ್ತಾರ, ಅವ್ರನ್ನೆಲ್ಲ ಸೇರ್ಸ್ಕೊಂತೀವಿ ಅಂತ ಹೇಳಿದ್ರು. ಈಗ ಕಾಯ್ದೆ ಇಟ್ಟಾರಲ್ಲ, ಅದು ತಪ್ಪು. ಅದು ಕಾಯ್ದೆ ಇಡಬಾರ್ದು. ಎಲ್ಲರನ್ನೂ ಒಳಗೊಂಡು ಸರ್ವೆ ಮಾಡಬೇಕು. ಈಗ ವಯಸ್ಸಿನ ಮಿತಿ ಇಟ್ಟಾರ, ವಯಸ್ಸಿನ ಮಿತಿ ತೆಗೆದು ಮಾಡ್ತೀವಿ ಅಂತ ಹೇಳ್ಯಾರ ಅವರು. ಅದನ್ನ ವಯಸ್ಸಿನ ಮಿತಿ ತೆಗೆದು ಎಲ್ಲರನ್ನೂ ದೇವದಾಸಿ ಹೆಣ್ಮಕ್ಳು, ದೇವದಾಸಿ ಅಂತ ಯಾರು ಬಂದಿರ್ತಾರ ಅವ್ರ ಮಕ್ಳಿಗೆ ತೊಂದರೆ ಆಗಕತ್ತೈತಿ. ಅದಕ್ಕೆ ಮಕ್ಕಳು ಮೊಮ್ಮಕ್ಕಳನ್ನ ಸರ್ವೆ ಮಾಡ್ತೀವಿ ಅಂತ ಹೇಳಿದ್ರೆ 3 ತಲೆಮಾರು ಅಂತ ಎಲ್ಲರನ್ನೂ ಸರ್ವೆ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ. ಆಮೇಲೆ CDP ಆಫೀಸಿನಲ್ಲಿ 3 ಅಂತಸ್ತು 2 ಅಂತಸ್ತು ಅದಾವಲ್ಲ, ಪೂರ್ತಿ ವಯಸ್ಸಾದ ಹೆಣ್ಮಕ್ಳು ಬಹಳ ಕಷ್ಟ ಆಗತೈತಿ. ನಾನೇ ಕಣ್ಣಾರ ನೋಡೀನಿ ಆ ಹೆಣ್ಮಕ್ಳು. ಈಗ ಗಂಡ್ಮಕ್ಳು ಇದ್ದು ಮನ್ಯಾಗಂತೂ ಎತ್ಕೊಂಡು ಹೋಗ್ತಾರ, ಗಂಡ್ಮಕ್ಳು ಇಲ್ದವ್ರ ಮನೆಗೆ ಪರಿಸ್ಥಿತಿ ಬಹಳ ಗಂಭೀರ.
ಹಿಂಗೆ ಹೆಣ್ಮಕ್ಳು ಹುಡುಗರು ಏನ್ ತಗೊಂಡ್ ಹೋಗ್ತಾರ ಅಂಥವ್ರಿಗೆ ಭಾಳ ಕಷ್ಟ ಆಗತ್ತೆ. ಹಳ್ಳಿಗೆ ಹೋಗಿ ಮಾಡ್ಕ್ಯಾರಂತ ನಮ್ಮ ಒತ್ತಾಯ ಇತ್ತು, ಅದನ್ನ ಮಾಡ್ಲಿಲ್ಲ ಸರ್ಕಾರ. ಅದನ್ನ ಮಾಡ್ಬೇಕು. ಅದನ್ನ ಮಾಡಿದ್ರೆ ಮಾತ್ರ ಹೆಣ್ಮಕ್ಳಿಗೆ ಅನುಕೂಲ ಆಗೋದು. ಇನ್ನು 15 ದಿವಸ ಟೈಮ್, 15 ತಾರೀಕಿನ ಟೈಮ್ ಕೊಟ್ರ ಅವ್ರು. 15 ದಿವಸದೊಳಗ ಸರಿ ಮುಗಿಯಲ್ಲ. ನಾವು ಅಂದಿದ್ದೇ ಕರೆಕ್ಟ್ ಆಗೋದು. ಅವ್ರು ನಿನ್ನ ಸರಿಯಲ್ಲಿದ್ದ ಹೊರಗುಳದವ್ರು ಬಹಳ ಜನ ಉಳಿತಾರ. ಈಗ ನಿನ್ನ ಅರ್ಧನೂ ಮುಗುದಿಲ್ಲ. ದಿವ್ಸಕ್ಕೆ 2-3 ಆದ್ರೆ ಸರ್ವೆ ಇವ್ರು ಹೆಂಗ್ ಮುಗಿಸ್ತಾರ? ಸರ್ಕಾರ ಬಹಳ ಇದು ಮಾಡಕತೈತಿ. ನಮ್ದು ಒತ್ತಾಯ ಇರೋದು ಸರ್ವೆಲಿದ್ದ ಹೊರಗುಳಿದವ್ರನ್ನ ಎಲ್ಲರನ್ನೂ ಸರ್ವೆ ಮಾಡ್ಬೇಕು. ಆಮೇಲೆ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಬೇಕು. ಅನುಕೂಲ ಇಲ್ಲದೆ ಮಾಡಕೈತಾರಲ್ಲ, ಇದು ತಪ್ಪಾಗಿದ್ದು. ಅದಕ್ಕೆ ನಾವು ಒಂದು ಮನವಿ ಕೊಡಕತ್ತೀವಿ. ಈ ಮನವಿಯನ್ನ ಅವ್ರು ಸ್ವೀಕಾರ ಮಾಡ್ಬೇಕಂತೇಳಿ ನಾವು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.